ತಾಲೂಕು ಆಡಳಿತದ ಕಡೆಯಿಂದ ಇಡೀ ತಾಲೂಕಿನ ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ಸಾರ್ವಜನಿಕರಿಗೆ ಮೊದಲನೇದಾಗಿ ನಾ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಶಾಸಕರವರ ಸಹಕಾರ ಕೂಡ ತುಂಬ ಅಗತ್ಯವಾಗಿ ಯಾವ ಸಂದರ್ಭಕ್ಕೆ ಬೇಕೋ ಆ ಸಂದರ್ಭಕ್ಕೆ ಅಗತ್ಯವಾಗಿ ನಮಗೆ ಸಿಗ್ತಾ ಹೋಯಿತು. ಎಲ್ಲಿ ಸರ್ಕಾರದ ಒಂದು ನಿರ್ದೇಶನ ನಮಗೆ ಸಿಕ್ತೋ, ಸಂವಿಧಾನ ಪೀಠಿಕೆಯನ್ನು ಎಲ್ಲ ಕೊನೆ ತನಕ, ಕೊನೆ ವ್ಯಕ್ತಿಯೂ ಕೂಡ ಸಂವಿಧಾನ ಪೀಠಿಕೆಯನ್ನು ತಲುಪಿಸಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಸರ್ಕಾರ ಒಳ್ಳೆಯ ನಿರ್ಧಾರವನ್ನು ಮಾಡ್ತು. ಜೊತೆಗೆ ಒಂದು ಟ್ಯಾಬ್ಲೋ ಮುಖಾಂತರ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸೋದಕ್ಕೆ ಒಂದು ವ್ಯವಸ್ಥೆನ ಏನು ಮಾಡ್ತು, ನಿಜವಾಗ್ಲೂ ಖುಷಿಯಾದ ವಿಚಾರ. ನಮ್ಮ ತಾಲೂಕಿನಲ್ಲಿರುವಂಥ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಸಂಬಂಧಪಟ್ಟಂತೆ, ನಮ್ಮ ತಾಲೂಕು ಮತ್ತು ನ್ಯಾಮತಿ ತಾಲೂಕು ಎರಡೂ ತಾಲೂಕುಗಳಲ್ಲಿರುವಂಥ ಎಲ್ಲ ಗ್ರಾಮ ಪಂಚಾಯತಿಗಳಿಗೂ ಕೂಡ ನಮ್ಮ ಟ್ಯಾಬ್ಲೋ ಈಗಾಗಲೇ ರೀಚ್ ಆಗಿ ಬಂದಿದೆ. ಜೊತೆಗೆ ಕೆಲವೊಂದು ಆಯ್ದ ಪ್ರದೇಶಗಳಲ್ಲಿ ವಿಶೇಷವಾದ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಸಾರ್ವಜನಿಕರನ್ನು ಸೇರಿಸಿ ಮಾಡುವಂಥ ಕಾರ್ಯಕ್ರಮಗಳು ಕೂಡ ಆಗಿದ್ದಾವೆ. ಒಟ್ಟಾರೆಯಾಗಿ ನಮ್ಮ ಸಾರ್ವಜನಿಕರು ಇದ್ರ ಬಗ್ಗೆ ಅತ್ಯಂತ ಕಾಳಜಿಯಿಂದ, ಸಂವಿಧಾನವನ್ನು ಅರಿಯೋದ್ರ ಬಗ್ಗೆ ಕಾಳಜಿಯಿಂದ ಭಾಗವಹಿಸ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಅಂಬೇಡ್ಕರ್ ಅವ್ರನ್ನ ಸಂವಿಧಾನ ಅಷ್ಟು ದೊಡ್ಡ ಒಂದು ರೀತಿಯಲ್ಲಿ ಪ್ರತಿಬಿಂಬಿಸಿ, ಅಂದರೆ ನಿಜವಾಗಿ ಯಾವತ್ತೂ ಪ್ರತಿಬಿಂಬ ಆಗಬೇಕಿತ್ತು, ಯಾವುದೋ ಮುಖಾಂತರ ಒಂದು ಪ್ರತಿಬಿಂಬನೆ ಆಗೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದು ಸರ್ಕಾರ. ನಿಜವಾಗ್ಲೂ ಸಂವಿಧಾನದ ಅಕ್ಷರ ಅಕ್ಷರಗಳನ್ನ, ಸಂವಿಧಾನ ಪೀಠಿಕೆಯ ಅಕ್ಷರ ಅಕ್ಷರಗಳನ್ನು ಕೂಡಿಸಿ ಒಂದು ಒಳ್ಳೆಯ ಸಂಗೀತದ ಮುಖಾಂತರ ಒಂದು ಹಾಡನ್ನು ತಯಾರಿಸಿ ನೃತ್ಯ ಮಾಡೋದ್ರ ಮುಖಾಂತರ ಕೂಡ ಒಂದು ಪ್ರಯತ್ನ ನಡೆದಿರುವಂಥದ್ದು ಅತ್ಯಂತ ಶ್ಲಾಘನೀಯ ಅನ್ನುವಂಥ ವಿಚಾರ. ತಾಲೂಕು ಆಡಳಿತದ ಕಡೆಯಿಂದ ಒಟ್ಟಾರೆಯಾಗಿ ಎಲ್ಲ ಅಧಿಕಾರಿ ವೃಂದದವರಿಗೆ, ಎಲ್ಲ ಜನಪ್ರತಿನಿಧಿಗಳಿಗೆ, ವಿಶೇಷವಾಗಿ ಎಲ್ಲ ಸಾರ್ವಜನಿಕರಿಗೆ, ಸಹಕರಿಸಿದಂಥ ಎಲ್ಲ ಸಾರ್ವಜನಿಕರಿಗೆ, ಮಾಧ್ಯಮ ಮಿತ್ರರಿಗೆ, ವಿಶೇಷವಾಗಿ ಇದನ್ನು ಪ್ರಚುರಪಡಿಸೋದಕ್ಕೆ, ಬಹಿರಂಗಪಡಿಸೋದಕ್ಕೆ, ಸಾರ್ವಜನಿಕರಿಗೆ ವಿಷಯಗಳನ್ನ ತಲುಪಿಸೋದಕ್ಕೆ ಪ್ರಯತ್ನ ಮಾಡಿದಂತಹ ಒಂದು ಮಾಧ್ಯಮ ಮಿತ್ರರಿಂದ ಎಲ್ರಿಗೂ ಕೂಡ ತಾಲೂಕು ಆಡಳಿತದ ಕಡೆಯಿಂದ ವಿಶೇಷವಾದ ಧನ್ಯವಾದನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.